ಹಾಯ್ ಫ್ರೆಂಡ್ಸ್, ಆ ಟೈಮ್ ಬಂದು ಮಧ್ಯಾಹ್ನ 12 ಗಂಟೆ ಆಗಿದೆ. ನಾನು ಆಡನ್ನ ಮೇಯ್ಸೋದಕ್ಕೆ ಬಂದಿದ್ದೀನಿ. ಇಲ್ಲಿ ಇದು ಗೋಡಂಬಿ ಮರ ನೋಡಿ, ಅಲ್ಲಿ ಇನ್ನೊಂದು ಕಾಯಿ ಇದೆ ಮೇಲ್ಗಡೆ, ತೋರಿಸ್ತೀನಿ. ಮರ ಯಾರ್ದು ಅಂತ ಗೊತ್ತಿಲ್ಲ, ಮಾತ್ರ ಕಿತ್ಕೊಂಡಿದ್ದೀನಿ ಒಂದು. ನೋಡಿ, ಇನ್ನೊಂದಿದೆ ಅಲ್ಲಿ, ಇವಾಗ ಕಿತ್ಕೊಳ್ತೀನಿ. ನೋಡಿ, ನಮ್ಮ ಆಡುಗಳಲ್ಲಿ ಮೇಯ್ತಿದ್ದಾವೆ. ಮಾ ಫುಲ್ಲು ಮೇಕತ್ತವೆ. ಮೇಯ್ತಿದೆ. ಅಮ್ಮ, ಎಲ್ಲೋ ಕಾಣಿಸ್ತಲ್ಲ, ಕಾಣಿಸ್ತಾನೆ ಇಲ್ಲ. ವಾವ್ ವಾ, ಇಲ್ಲೇ ಇದೀನಿ, ಓಡಿಸ್ತಿದ್ದೀನಿ ರೀ. ಫ್ರೆಂಡ್ಸ್, ಎಲ್ಲೋ ಕಾಣಿಸ್ತು, ಮೇಲ್ಗಡೆ ಕಾಣಿಸ್ತಾನೆ ಇಲ್ಲ ಇವಾಗ. ಸಿಕ್ತು. ಕೆಳಿ ಕಿಳಿಯೋದೇ ಕಷ್ಟ ಆಗೋಯ್ತು. ಅಮ್ಮ. ನೋಡಿ, ಎರಡು ಸಿಕ್ಕಿದೆ. ಚುಚು ಹೈ, ಬರ್ರಿ. ನಾನು ಬಿಟ್ಟಿದ್ದು ಮೇಯಕ್ಕೆ ಎಲ್ಲಿ, ನೀವು ಬಂದಿರೋದೆಲ್ಲಿ? ಬರ್ರಿ ಈಚೆಗೆ ಬರ್ರಿ. ಎಲ್ಲಿಗೆ ಹೋಗೋರು ನೋಡು.
ಬರ್ರಿ. ಚು ಶ್ ಚು ಐ ಬರ್ರಿ ಬರ್ರಿ ಈಚೆಗೆ ಬರ್ರಿ. ಶ್ ಚು ಶ್ ಬೈ ಚು ಶ್ ಬರ್ರಿ. ಹೈ ಶ್ ಬರೋಕೆ ಐ ಬೈಚಿಗೆ ಬ ಶ್ ಬರ್ರಿ ಈಚೆಗೆ. ಶ್. Hi friends, welcome back to my channel. Friends, time ಬಂದು ಸಂಜೆ 7:30 ಆಗಿದೆ. ನಾನು ಇವತ್ತು ಸಿಂಪಲಾಗಿ ಮೊಟ್ಟೆ ಸಾಂಬಾರು ಮಾಡ್ತಾಯಿದ್ದೀನಿ ನೈಟ್ ಊಟಕ್ಕೆ. ನಾನು ಇದಕ್ಕೆ ತೊಗೊಂಡಿರೋದು ಐಟಮ್ಸ್ ಏನು ಅಂತಂದರೆ ನೋಡಿ, 2 ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಮತ್ತು 1 ಟೊಮೊಟೊ ತೊಗೊಂಡಿದ್ದೀನಿ, ಮತ್ತು ತೆಂಗಿನಕಾಯಿ, ಮತ್ತು ಸಾಂಬಾರು ಪುಡಿ, ಮತ್ತು ಕೊತ್ತಂಬರಿ ಸೊಪ್ಪು. ಇಷ್ಟು ಐಟಮ್ಸ್ನ ತೊಗೊಂಡಿದ್ದೀನಿ. ಇಷ್ಟು ಹಾಕ್ಬಿಟ್ಟು ನಾನು ಈಗ ಮೊಟ್ಟೆ ಸಾಂಬಾರು ಮಾಡ್ತಿದ್ದೀನಿ. ಈಗ ನಾನು ಮಾಡ್ತಿದ್ದೀನಲ್ಲ, ಆ ಥರ ಸಿಂಪಲಾಗಿ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ ಮತ್ತು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಒಂದ್ಸಲಿ ನಾನು ಮಾಡೋ ಈ ರೀತಿ ಟ್ರೈ ಮಾಡಿ ನೀವು. ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ, ಮೊಟ್ಟೆ ಸಾಂಬಾರು ಮಾಡೋಣ. ನೋಡಿ, ಇವಾಗ ಒಂದು ಟೊಮೊಟೊನ ಕಟ್ ಮಾಡಿ ಹಾಕ್ಕೊಳ್ತೀನಿ ಮಿಕ್ಸಿ ಜಾರ್ಗೆ. ಪ್ರತಿಯೊಂದು ಇವಾಗ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತೀನಿ. ನೋಡಿ, ಇಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ ನಾನು. ಇದನ್ನು ಸಹ ಮಿಕ್ಸಿ ಜಾರ್ಗೆ ಕಟ್ ಮಾಡಿ ಹಾಕ್ಕೊಳ್ತೀನಿ. ಫ್ರೆಂಡ್ಸ್, ಹಾಗೆಯೇ ಯಾರ್ಯಾರು ನಾನು ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತು 2 ಗೆಡ್ಡೆ ಬೆಳ್ಳುಳ್ಳಿನೂ ಸಹ ಸಿಪ್ಪೆ ತೆಗೆದ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಫ್ರೆಂಡ್ಸ್, ಈ ಸಾಂಬಾರಿಗೆ ನಾನು ಈರುಳ್ಳಿನ ಹಾಕ್ತಾ ಇಲ್ಲ. ಈರುಳ್ಳಿ ಹಾಕ್ತಲೇ ಮಾಡಿದರೆ ತುಂಬಾ ಚೆನ್ನಾಗಿ ಬರುತ್ತೆ. ಮೊಟ್ಟೆ ಸಾಂಬಾರಿಗೆ ನಾವು ಈರುಳ್ಳಿ ಹಾಕಿದರೆ ಮೊಟ್ಟೆ ಸಾಂಬಾರು ನೀರು ಬಿಟ್ಕೊಳ್ಳುತ್ತೆ. ಹಂಗಾಗಿ ನಾನು ಈರುಳ್ಳಿನ ಹಾಕ್ತಾ ಇಲ್ಲ, ಈರುಳ್ಳಿನ ಸ್ಕಿಪ್ ಮಾಡಿದ್ದೀನಿ. ಬೇಕಾದರೆ ನೀವು ಈರುಳ್ಳಿನೂ ಸಹ ಹಾಕೋಬೋದು. ಇವಾಗ ಸಾಂಬಾರು ಪುಡಿ ನಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ಸಾಂಬಾರು ಪುಡಿನ ಹಾಕೋಬೇಕು.
ಹಾಗೇನೆ ಇವಾಗ ಇದನ್ನ ನೀಟಾಗಿ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ ಫ್ರೆಂಡ್ಸ್. ಹಾಗೇನೆ ಇವಾಗ ಒಂದು ತಪ್ಪಲಿನ ಇಟ್ಟಿದ್ದೆ. ಇವಾಗ ಸ್ವಲ್ಪ ಆಯಿಲ್ನ ಹಾಕಿದ್ದೀನಿ. ಇವಾಗ ಎಣ್ಣೆ ಕಾದಿದೆ. ಇವಾಗ ರುಬ್ಬಿರೋ ಅಂಥ ಮಸಾಲೆನ ಹಾಕ್ತಾಯಿದ್ದೀನಿ. ಈಗ ಒಂದೆರಡು ನಿಮಿಷ ಈ ಮಸಾಲೆನ ಸ್ವಲ್ಪ ಹುರಿಬೇಕು, ಚೆನ್ನಾಗಿ ಅದು ಫ್ರೈ ಆಗಬೇಕು. ತುಂಬ ಚೆನ್ನಾಗಿರುತ್ತೆ ಈ ವಿಧಾನದಲ್ಲಿ ಮಾಡಿದರೆ. ನಾನು ಜಾಸ್ತಿ ಹೇಳಬೇಕು ಅಂದರೆ ನಮ್ಮ ಮನೇಲಿ ಮೊಟ್ಟೆ ಸಾಂಬಾರು ಮಾಡೋದಿದ್ರೆ ಇದೇ ರೀತಿ ಮಾಡ್ತೀನಿ. ಸಿಂಪಲಾಗಿರುತ್ತೆ ಮತ್ತು ರುಚಿಯಾಗೂ ಸಹ ಇರುತ್ತೆ. ಈ ರೀತಿ ಒಂದ್ಸಲ ಟ್ರೈ ಮಾಡಿ. ಹಳ್ಳಿ ಸೈಡು ಜಾಸ್ತಿ ಹೇಳಬೇಕು ಅಂತ ಅಂದರೆ ಮೊಟ್ಟೆ ಸಾಂಬಾರಿಗೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಯಾವುದೂ ಹಾಕೋದಿಲ್ಲ, ಸಿಂಪಲಾಗಿ ಮಾಡ್ತಾರೆ, ಆದ್ರೂ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ಇದು ಸ್ವಲ್ಪ ಫ್ರೈ ಆಗಿದೆ. ಇವಾಗ ಮಿಕ್ಸಿ ಜಾರ್ಗೆ ನೀರು ಹಾಕ್ಕೊಂಡು ಇದನ್ನು ಸಹ ಸೇರಿಸ್ಕೊಳ್ತೀನಿ. ಸಾಂಬಾರಿಗೆ ನಮಗೆ ಎಷ್ಟು ಸಾಂಬಾರು ಬೇಕು ಅದನ್ನ ನೋಡ್ಕೊಂಡ್ಬಿಟ್ಟು ನಾವು ನೀರನ್ನ ಸೇರಿಸ್ಕೋಬೇಕು. ನೋಡಿ, ಇವಾಗ ಇದು ಸ್ವಲ್ಪ ಗಟ್ಟಿಯಾಗಿದೆ. ಈಗ ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನ ಸೇರಿಸ್ತೀನಿ. ಇದು ಬೆಂದ ಮೇಲೆ ಇನ್ನೂ ಗಟ್ಟಿಯಾಗುತ್ತೆ. ಈಗ ಇದು ರೆಡಿಯಾಗಿದೆ. ಇದಕ್ಕೇ ಇವಾಗಲೇ ನಾನು ಉಪ್ಪು ಸೇರಿಸ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಬೇಕು ಫ್ರೆಂಡ್ಸ್. ಹಾಗೆಯೇ ಇದು ಒಂದು 5 ನಿಮಿಷ ಇವಾಗ ಚೆನ್ನಾಗಿ ಬೇಯಲಿ. ಇದು ಬೆಂದಾದಮೇಲೆ ನಾನು ಮೊಟ್ಟೆನ ಸೇರಿಸ್ತೀನಿ ಫ್ರೆಂಡ್ಸ್. ಹಾಗೆಯೇ ನಾನು ಇಲ್ಲಿ ಸಾಂಬಾರು ರೆಡಿ ಆಗ್ತಾಯಿದೆ, ಈ ಕಡೆ ರೈಸ್ಗೂ ಸಹ ಇಡ್ತಾ ಇದ್ದೀನಿ. ಸಾಂಬಾರು ಚೆನ್ನಾಗಿ ಬೆಂದಾದಮೇಲೆ ನಾನು ಮೊಟ್ಟೆನ ಸೇರಿಸ್ತೀನಿ ಫ್ರೆಂಡ್ಸ್. ಹಾಗೇನೆ ಇವಾಗ ಸಾಂಬಾರು ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಮೊಟ್ಟೆನ ಒಡೆದ್ಬಿಟ್ಟು ಸೇರಿಸ್ತೀನಿ.
ಫ್ರೆಂಡ್ಸ್, ಹಾಗೆಯೇ ಇವಾಗ ಮೊಟ್ಟೆನ ಒಡೆದ್ಬಿಟ್ಟು ಸಾಂಬಾರ್ಗೆ ಹಾಕಿದ್ದೀನಿ. ಇವಾಗ ನಾವು ಸೌಟು ಹಾಕಬಾರ್ದು. ಸೌಟು ಹಾಕಿದರೆ ಮೊಟ್ಟೆ ಎಲ್ಲ ಕಲ್ಸ್ಕೊಂಡು ಹೋಗುತ್ತೆ. ಅದಕ್ಕೆ ಒಂದು 5 ನಿಮಿಷ ಇದು ಬೆಂದಾದಮೇಲೆ ನಾವು ಸೌಟನ್ನ ಹಾಕಬೇಕು. ಈಗಲೇ ತಕ್ಷಣಕ್ಕೆ ಸೌಟು ಹಾಕಬಾರ್ದು. ಫ್ರೆಂಡ್ಸ್, ಈ ಕಡೆ ಸಾಂಬಾರು ರೆಡಿ ಆಯಿತು. ಸಾಂಬಾರಂತೂ ಯಾವ ರೀತಿ ಗಮ್ಮಂತ ಇದೆ ಅಂತ ಅಂದರೆ ಅಷ್ಟು ಚೆನ್ನಾಗಿ ಗಮ್ಮಂತ ಇದೆ. ಇವಾಗ ಇದು ಸ್ಟವ್ನ ಆಫ್ ಮಾಡ್ತೀನಿ. ಈ ಕಡೆ ಮುದ್ದೆ ರೆಡಿ ಆಗ್ತಾ ಇದೆ. ಇವಾಗ ಮುದ್ದೆನ ಮಾಡ್ತೀನಿ.
ಫ್ರೆಂಡ್ಸ್, ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಸಹ ಕ್ಲಿಕ್ ಮಾಡಿ. ನಾನು ಯಾವುದೇ ರೀತಿ ಹೊಸ ವಿಡಿಯೋಸ್ ಬಿಟ್ಟರು ಮೊದಲನೇ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. Thank you friends.